ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ಇವತ್ತು ಸಾಟರ್ಡೆ ನಮ್ಮ ಮನೆ ದೇವರ ಆಗಿರ್ತಕ್ಕಂಥ ಹುಚ್ಚರಾವಿ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವ್ರದ್ದೆಲ್ಲ ದರ್ಶನ ಮಾಡಿಕೊಂಡು, ಅವತ್ತು ಶಿಕಾರಿಪುರ ಸಂತೆ ಆಗಿರೋದ್ರಿಂದ ನಾವು ಕೂಡ ಸಂತೆನ ಮಾಡೋಣ ಅಂತೇಳಿ ಸಂತೆ ಕಡೆಗೆ ಹೊರಟ್ವಿ. ಶಿಕಾರಿಪುರ ಸಂತೆಲಿ ತುಂಬ ಫ್ರೆಶ್ಶಾಗಿ ತರಕಾರಿ ಸಿಗುತ್ತೆ ಅಂತ ಹೇಳಿ ತುಂಬ ಹೇಳೋದನ್ನು ಕೇಳಿದ್ದೆ. ಹಾಗೆ ಮತ್ತು ಮಾರ್ನಿಂಗ್ ಏನಾದರೂ ಬಂದುಬಿಟ್ರೆ ಫುಲ್ಲು ಹೋಲ್ಸೇಲ್ ವ್ಯಾಪಾರನೂ ಕೂಡ ಮಾಡ್ತಾರೆ ಅಂತ ಹೇಳಿ, ತುಂಬ ಫ್ರೆಶ್ಶಾಗೂ ಇರುತ್ತೆ, ರೀಸನಬಲ್ ಆಗಿರುತ್ತೆ ಅಂತ ಹೇಳಿ. ಬಟ್ ನಾವು ಒಂದು ಸರಿ ಸಂತೆ ಮಾಡ್ಕೊಳ್ಳೋಣ, ಹೇಗಿದ್ರೂ ದೇವಸ್ಥಾನಕ್ಕೆ ಬಂದಿದ್ವಿ ಅಲ್ಲ, ಹಾಗಾಗಿ ಒಂದು ಸರಿ ಸಂತೆ ಮಾಡಿಕೊಂಡು ಅದರದ ಅನುಭವ ತಗೊಳ್ಳೋಣ ಅಂತ ಹೇಳ್ಕೊಂಡು ನಾವು ಫ್ಯಾಮಿಲಿ ಸಮೇತ ಸಂತೆ ಕಡೆ ಬಂದ್ವಿ. ಫಸ್ಟು ಸ್ಟಾರ್ಟಿಂಗ್ ನಾವು ಕ್ಯಾರೆಟಿಂದ ಹೋಗ್ತಾ ಇದ್ವಿ. ಕ್ಯಾರೆಟ್ ಅಂತ ತುಂಬಾ ಫ್ರೆಶ್ ಆಗಿತ್ತು. 50 ರುಪೀಸ್ ಕೆಜಿ ಇತ್ತು ಅಷ್ಟೇ. ಸಾಗರದಲ್ಲಿ 60 ಮಿನಿಮಮ್ ಇದ್ದೇ ಇರುತ್ತೆ. 50 ರುಪೀಸ್ ಇತ್ತು, ಒಂದು 10 ರುಪೀಸ್ ಕಡಿಮೆನೇ ಇತ್ತು. ಹಾಗೆ ಫ್ರೆಶ್ ಆಗಿತ್ತು. ಮೇಯ್ನ್ ಥಿಂಗ್ ಏನು ಅಂತ ಅಂದರೆ ಫ್ರೆಶ್ ಆಗಿರೋದ್ರಿಂದ ನಾವು ತೊಗೊಂಡ್ವಿ. ಎಷ್ಟು ಬೇಕು ನಮಗೆ ಅಷ್ಟು ತೊಗೊಂಡ್ವಿ. ತುಂಬ ಅಂದರೆ ತುಂಬ ದಿನ ಆಗೋಗಿತ್ತು ಈ ರೀತಿ ಸಂತೆ ಹೋಗಿ ತರಕಾರಿ ತೊಗೊಳ್ದೇನೆ. ಈಗ ಸಾಗರದಲ್ಲೆಲ್ಲ ಅಲ್ಲೇ ಅಕ್ಕಪಕ್ಕ ಹಳ್ಳಿಯವರೆಲ್ಲ ತಂದು ಅಲ್ಲೇ ಮಾರ್ಕೆಟಲ್ಲೇ ರೆಗ್ಯುಲರಾಗಿ ಮಾರ್ತಾ ಇರೋದ್ರಿಂದ ನಾವು ಅವತ್ತವತ್ತೇ ಫ್ರೆಶ್ ಆಗಿ ತೊಗೊಳ್ತಾ ಇರ್ತೀವಿ. ಈ ರೀತಿ ಸಂತೆ ವ್ಯಾಪಾರ ತುಂಬ ಅಂದರೆ ತುಂಬಾ ಕಡಿಮೆ ಆಗೋಗಿದೆ. ಕಾಯಂತೂ ಫ್ರೆಶ್ಶಾಗಿ ತುಂಬಾ ಎಳೆತಾಗಿತ್ತು. ಎಣ್ಣೆಗಾಯಿ ಮಾಡೋದಕ್ಕೆ ಪರ್ಫೆಕ್ಟ್ ಸೈಜ್ ಆ್ಯಂಡ್ ಫ್ರೆಶ್ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತೆ ಅದೇನೋ 10 ರುಪೀಸ್ ಅಷ್ಟೇ ಕಿಲೋ ಇತ್ತು ಕೂಡ. ಹಾಗಾಗಿ ತೊಗೊಳ್ತಾ ಇದ್ದೀವಿ. ಮಕ್ಳಿಗೆ ನೋಡಿ ಅದು ಸ್ವಲ್ಪ ಏನಾದರೂ ಹುಳುಕೆಲ್ಲ ಇರುತ್ತಲ್ವ ಬದನೆಕಾಯಿ ಅಂತ ಅಂದರೆ, ನೋಡಿಬಿಟ್ಟು ಹಾಕಿಂದರೆ ಅವರು ಫುಲ್ ಸರ್ಚ್ ಮಾಡಿಬಿಟ್ಟು ಎಲ್ಲ ಮಯೂರ್ ಸ್ವಲ್ಪ ನೀಟಾಗಿ ಆರಿಸ್ಕೊಡ್ತಾ ಇದ್ದ, ಪಾಪುನು ನೋಡ್ತಿದ್ದಾನೆ ನೋಡಿ ಆ ರೀತಿಯಾಗಿ. ಬಟ್ ಅವನಿಗೆ ಕಾಣಿಸ್ದೆ ಕೆಲವೊಂದೆಲ್ಲ ಕೊಡ್ತಾಯಿದ್ರು. ಆದರೆ ಮಕ್ಕಳು ಈ ರೀತಿ ಹೆಲ್ಪ್ ಮಾಡುವಾಗ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ, ಅಮ್ಮನಿಗೆ ಸಹಾಯ ಮಾಡ್ತಾ ಇದ್ದಾರೆ ಇವಾಗಲಿಂದಾನೆ ಅಂತ ಹೇಳಿ ಏನೋ ಒಂಥರ ಪಾಸಿಟಿವ್ ಫೀಲ್ ಆ್ಯಂಡ್ ಎನರ್ಜಿ ಬರ್ತಾಯಿತ್ತು ನನಗೂ ಕೂಡ. ಮಕ್ಕಳಿಗೂ ಕೂಡ ಮಾರ್ಕೆಟಿಂಗು ಈ ಥರ ಸಂತೆ ಫೀಲ್ ಕೂಡ ಅವ್ರಿಗೆ ಸಿಗಲಿ, ಅವರಿಗೂ ಅನುಭವಕ್ಕೆ ಬರಲಿ, ಹೇಗಿರುತ್ತೆ ವ್ಯಾಪಾರ ಅಂತ ಹೇಳಿ ಗೊತ್ತಾಗಲಿ ಅಂತ ಹೇಳಿ ಸ್ವಲ್ಪ ತೋರಿಸೋಣ ಅಂತಲೇ ನಾವು ಕರ್ಕೊಂಬಂದಿದ್ದು. ಅವರು ಕೂಡ ತುಂಬಾ ಎಂಜಾಯ್ ಮಾಡಿದರು ಸಂತೆನ. ಮಮ್ಮಿ ಇದು ಎಲ್ಲನೂ ತೊಗೊಳ್ಳೋಣ ಬಾ ಮನೆಗೆ ಅಂತ ಹೇಳಿ ಅವರು ಎಲ್ಲನೂ ಪ್ರತಿಯೊಂದು ಅಂಗಡಿಯಲ್ಲೂ ತೊಗೊಳ್ಳೋದು ಅಂತ ಹಾಗೆ ಅಂದ್ಕೊಂಡು ಎಲ್ಲದೂ ತೊಗೊಳ್ಳೋಣ ಅಂತ ಕೇಳ್ತಾಯಿದ್ರು. ಹಾಗಲ್ಲ ಅಂತ ಕೆಲವೊಂದೆಲ್ಲ ಅವರಿಗೆ ಹೇಳ್ಕೊಡ್ತಾ ಎಕ್ಸ್ಪ್ಲೈನ್ ಮಾಡ್ಕೊಳ್ತಾ ಸಂತೆಲಿ ಹಾಗೆ ಮುಂದೆ ಸಾಗ್ತಾಯಿದ್ವಿ. ಜವಳಿಕಾಯಿ, ಡಬಲ್ ಬೀನ್ಸು ಹಾಗೆ ಎಲ್ಲನೂ ಫ್ರೆಶ್ ಆಗಿತ್ತು. ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಸೊಪ್ಪುಗಳ ಸಮೇತನೂ ಅಷ್ಟೇ. ನಾನಿಲ್ಲಿ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದ್ದೆ. ತುಂಬಾ ಫ್ರೆಶ್ ಆಗಿತ್ತು ಮೆಂತ್ಯ ಸೊಪ್ಪು. ಮತ್ತು ನನಗೆ ಅಪ್ಪ ಎಲ್ಲ ಯಾವಾಗಲೂ ನಮ್ಮದು ತಾಳಗುಪ್ಪ ಸಂತೆಯಿಂದ ಮಂಡಕ್ಕಿ ಯಾವಾಗಲೂ ಸ್ಯಾಟರ್ಡೆ ತರ್ತಾಯಿದ್ರು. ಸೊ ಅದಕ್ಕೆ ಇವಾಗಂತೂ ಅದೆಲ್ಲ ಮಂಡಕ್ಕಿ ತಿನ್ನೋದು ಅದು ಮರ್ತೇ ಹೋಗಿದೆ. ಎಲ್ಲಾದರೂ ಜಾತ್ರೆಗೆ ಹೋದವಾಗ ತಗೊಳ್ತೀವಷ್ಟೇ. ಸಂತೆಯಿಂದ ಮಂಡಕ್ಕಿ ತಂದರೆ ಅದಕ್ಕೆ ಆ ಟೈಮಲ್ಲಿ ನಾವು ಎಷ್ಟು ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಆ ಫೀಲ್ ಆಗಿಬಿಟ್ಟು ನಾನು ಕೂಡ ನನ್ನ ಮಕ್ಕಳಿಗೆ ಇವತ್ತು ಮಂಡಕ್ಕಿ ಕೊಡಿಸೋಣ ಅಂತ ಹೇಳಿ ಅಲ್ಲೇ ಶಾಪಲ್ಲಿ. ಬಟ್ ಅದು ಈ ರೀತಿಯಾಗಿ ಹೊರಗಡೆ ಇಟ್ಕೊಂಡಿರೋ ಮಾರ್ಕೆಟಲ್ಲಿ ಮಂಡಕ್ಕಿಗಳು ಎಷ್ಟು ಫ್ರೆಶ್ ಆಗಿರುತ್ತೆ ಮತ್ತು ಹೆಲ್ದಿ ಆಗಿರುತ್ತೆ ಅಂತ ಹೇಳಿ ಹೇಳೋಕ್ಕಾಗೋದಿಲ್ಲ. ಆದರೆ ಆ ತಗೊಳ್ಳುವಾಗ ಖುಷಿ ಫೀಲ್ ಇದೆಯಲ್ವಾ, ಆ ಪಾಸಿಟಿವ್ ವೈಬ್ಸ್ ಏನಿದೆ ಎಲ್ಲನೂ ಆಲ್ಮೋಸ್ಟ್ ಸರಿ ತೂಗ್ಸತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟು ಒಳ್ಳೆಯದಲ್ವ. ಯಾಕೆಂದರೆ ಈಗ ಯಾವುದಾದ್ರೂ ಇಂಡೈರೆಕ್ಟಾಗಿ ನಾವು ಅನ್ಹೆಲ್ದಿ ಫುಡ್ಡನ್ನು ತಿಂತಾನೆ ಇರ್ತೀವಿ ಇಂಡೈರೆಕ್ಟ್ಲಿ ಆಗಿ. ಸರಿ, ಒಂದಿನ ಖುಷಿಗೋಸ್ಕರ ಒಂದಿನ ಈ ಥರ ತಿಂದರೆ ಏನೂ ಆಗಲ್ಲ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಕೂಡ ರಫ್ ಆ್ಯಂಡ್ ಟಫಾಗಿಯೇ ಬೆಳೆದಿರೋದು ಈ ರೀತಿಯಾಗಿ. ಹಾಗಾಗಿ ಮಕ್ಕಳನ್ನು ಕೂಡ ನಾನು ಅಷ್ಟೊಂದು ಡೆಲಿಕೇಟಾಗಿ ಬೆಳೆಸ್ತಾ ಇಲ್ಲ, ಯಾಕಂದರೆ ಎಲ್ಲದರಲ್ಲೂ ಅಡ್ಜಸ್ಟ್ ಆಗಬೇಕಲ್ವ ಅವರು. ಹಾಗಾಗಿ ಅಂತೂ ಮಂಡಕ್ಕಿ ತಗೊಂಡ್ವಿ. ಸರಿ, ಎಲ್ಲ ಸಂತೆನ ಮುಗಿಸ್ಕೊಂಡು ನಾವು ಶಿಕಾರಿಪುರದಿಂದ ಮತ್ತೆ ಸಾಗರ ಕಡೆ ನಮ್ಮ ಪ್ರಯಾಣನ ಮುಂದುವರಿಸಿದ್ವಿ. ನೋಡಿ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ, ಅದಕ್ಕೆ ಕೆಲವೊಂದು ಫೋಟೋ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. ಕಲಿತಾ ಇರಿ, ಕಲಿಸ್ತಾ ಇರಿ, ಹಾಗೆ ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.